ನಮಸ್ತೆ.
ನಮಸ್ತೆ ಅಣ್ಣ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು ಅಣ್ಣ.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಒಳ್ಳೆ ಶೋ ಅನ್ಸುತ್ತೆ.
ಯಾರು ನಿಮ್ಗೆ ಯಾರು ಇಷ್ಟ?
Gilli NATA.
Gilli NATA ಇಷ್ಟ.
ಹೌದು.
ಏನ್ ಇಡೀ ಕರ್ನಾಟಕನೇ Gilli NATA ಇಷ್ಟ, Gilli NATA ಇಷ್ಟ ಅಂತಾರಲ್ಲ, ಏನ್ ಕತೆ?
ಸರ್, ಅವನು ನಮ್ಮ ಮಂಡ್ಯದ ಕಡೆನು, ಒಳ್ಳೆ ಹುಡುಗ, ಕಷ್ಟದಲ್ಲಿದ್ದಾನೆ. ಕಷ್ಟದಿಂದ ಬಂದಿರೋದ್ರಿಂದ ಅವನಿಗೆ ಅದ್ರ ಬಗ್ಗೆ ಚಂದ ಅನ್ಸುತ್ತೆ.
ಓಕೆ. ಈಗ ಗಿಲ್ಲಿ ನಟಂಗೆ ಅಶ್ವಿನಿ ಮೇಡಮ್ನವರು ಫುಲ್ಲು ಗರಂ ಆಗೋಗ್ಬಿಟ್ಟಿದ್ರಲ್ಲ, ಯಾವಾಗ್ಲೂ ಆವಾಜ್ ಆಗ್ತಾ ಇರ್ತಾರಲ್ಲ, ಏನ್ ಅನ್ಸುತ್ತೆ ಅಶ್ವಿನಿ ಅವ್ರ ಬಗ್ಗೆ?
ಬೇಜಾರಾಗುತ್ತೆ. ಬಡವ್ರನ್ನ ಒಂಥರ ಕೀಳ್ಮಟ್ಟಲ್ಲಿ ನೋಡ್ತಾವ್ರೆ ಅನ್ಸುತ್ತೆ, ಅದರಿಂದ ಬೇಜಾರಾಗುತ್ತೆ.
ಹ್ಮ್ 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 ಹಾ
ಇದೇ ತರ ಆದ್ರೆ ಜನ
ಹಾ ರುಚಿಗೆ ಹೇಳ್ತಾರೆ.
ಹೌದು, ತಪ್ಪು ತಿಳ್ಕೊತಾರೆ, ಅವ್ರನ್ನು ತಪ್ಪು ತಿಳ್ಕೊತಾರೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಅವರು ಎಲ್ಲಾರ್ಗು ಗೌರವ ಕೊಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ರೆ ಜನ ಇಷ್ಟಪಡ್ತಾರೆ ಅವ್ರನ್ನೂ ಅಂತ ನಾವು ಅನ್ಕೋತೀವಿ.
ಹ್ಮ್ ಓಕೆ. ಈಗ Rakshita shetty ಅಂತ ಒಂದ್ ಹುಡುಗಿ ಐತೆ ಗೊತ್ತಾ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ತುಂಬಾ ಒಳ್ಳೆ ಹುಡುಗಿ ಅದು, ತುಂಬಾ ಒಳ್ಳೆ ಹುಡುಗಿ.
ಒಳ್ಳೆ ಹುಡುಗಿ. ಮತ್ತೆ Rakshita shetty ಬಗ್ಗೆ, ಗಿಲ್ಲಿ ನಟನ್ ಬಗ್ಗೆ ಯಾವಾಗ್ಲೂ ಕಾಲ್ ಕರ್ಕೊಂಡ್ ಜಗಳ ಮಾಡ್ತಾರಲ್ಲ.
ಏನಕ್ಕೆ ಅಂದ್ರೆ ಅದು ಮಂಗಳೂರು ಹುಡುಗಿ, ಕನ್ನಡ ಬರಲ್ಲ.
ಹಾ ಹಾ ಹಾ
ಆದ್ರೂ ಅದು ಬೇರೆ ಭಾಷೆ ಮಾತಾಡ್ದಲ್ಲೇ ಬರೀ ಕನ್ನಡದಲ್ಲೇ ಕಲ್ತು ಮಾತಾಡಕ್ಕೆ ಟ್ರೈ ಮಾಡ್ತಾ ಐತೆ.
ಹೌದು ಹೌದು.
ಅದು ಕಲಿತಾ ಇದೆ.
ಹ್ಮ್
ಕಲಿಯೋದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಲ ಭಾಷೆ ಅಂತ ಬಂದಾಗ ಆದಷ್ಟು ಅದು ಕನ್ನಡನ ಮಾತಾಡ್ತಾ ಇದೆ.
ಹ್ಮ್ ಹೌದು
ಅದು ಮಾತಾಡೋದು ತುಂಬಾ ಒಳ್ಳೇದು ಅಲ್ವಾ?
ಹೌದು.
ಆದ್ರಿಂದ ಇವರು ಮುಂದೆ ಒಳ್ಳೆ ಹೆಸರು ಮಾಡ್ಬೇಕು, ಹೊರಗಡೆ ಜನಕ್ಕೆ ಚೆನ್ನಾಗಿ ಕಾಣಿಸ್ಕೋಬೇಕು ಅಂದ್ಬಿಟ್ಟು ಈ ತರ ಮಾತಾಡ್ತಾ ಇದ್ದಾರೆ ಅವರು.
ಅವರಿಬ್ರು. ಹಾ ಓಕೆ. ಹ್ಮ್ ಹ್ಮ್ ಈಗ ಯಾರು ಜಾನ್ವಿ ಮತ್ತೆ ಕಾಕ್ರೋಚ್ ಸುಧಿ ಅವರೆಲ್ಲಾನ ಸೇರ್ಕೊಂಡ್ಬಿಟ್ಟು ಯಾರಿಗೆ ರಕ್ಷಿತಾಗೆ ಮತ್ತೆ ಗಿಲ್ಲಿ ನಟಂಗೆ ಟಾರ್ಗೆಟ್ ಮಾಡ್ತಾವ್ರೆ.
ಹೌದು, ತಪ್ಪು ಅದು, ತಪ್ಪು ತಪ್ಪು ಸರ್.
ಹ್ಮ್ ತಪ್ಪು ಅದು ನಿಮ್ಗೆ. ಓಕೆ. ಇನ್ನು mallamma ಹಳ್ಳಿ ಪ್ರತಿಭೆ ಏನ್ ಅನ್ಸುತ್ತಣ್ಣ?
ಹಾ, ತುಂಬಾ ಚಂದ ಅನ್ಸತ್ತೆ. ಯಾಕೆ ಅಂದ್ರೆ ಈ ಏಜ್ ಅಲ್ಲಿ ಈ ತರ ಇಂಟರ್ನು ಆಯ್ಕೆ ಮಾಡ್ಬೋದು ಅಂತ ಬಿಗ್ ಬಾಸ್ ಅಲ್ಲಿ ಟ್ರೈ ಮಾಡೋರಲ್ಲ, ಒಂದು ಒಳ್ಳೆ ಕಂಟೆಂಟ್ ಅನ್ಸುತ್ತೆ.
ಹ್ಮ್ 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 ಓಕೆ. ಮಾಳು ನಿಪನಾಳ್ ಅಂತ ಅನ್ಬಿಟ್ಟು ಅದೇ ನಾ ಡ್ರೈವರ ಸಾಂಗ್ ಆಡಿದ್ರಲ್ಲ, ಅವ್ರಿದಾರಲ್ಲ, ಅವ್ರ ಬಗ್ಗೆ ಏನು?
ಹಾ, ಅವನು ತುಂಬಾ ಒಳ್ಳೆ ಹುಡುಗ.
ಹ್ಮ್
ಅವರು ಯಾರ ಬಗ್ಗೆನೂ ಕೆಟ್ಟ ಮಾತಾಡ್ತಾ ಇಲ್ಲ, ಮತ್ತೆ ಮತ್ತೆ ಕೆಟ್ಟ ಮಾತಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಮುಂದೆ ಅವನು ಬಾಯ್ ಬಿಟ್ಟಿ ಮನ್ಸಲ್ಲಿರೋದನ್ನ ತೆಗ್ದು ಮಾತಾಡ್ಬೇಕು. ಅವನು ಹೊರಗಡೆ ಮಾತಾಡಿದ್ರೆ ಜನನು ಇಷ್ಟಪಡ್ತಾರೆ, ಒಳ್ಳೇದು ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ. ಈಗ ಹೋದ್ ಸರಿ ಹನುಮಂತನ ಗೆಲ್ಸ್ಕೊಂಡ್ ಕೊಟ್ಟಿದ್ರು, ಉತ್ತರ ಕರ್ನಾಟಕದ ಪ್ರತಿಭೆ, ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರೆ ಅಂತ.
ಹೌದು ಹೌದು,
ಈ ಸರಿ ಯಾರ್ ಗೆಲ್ಬಹುದು ನಿಮ್ ಪ್ರಕಾರ? ಯಾರ್ ಗೆಲ್ಬೇಕು, ಯಾರ್ ಗೆಲ್ಬಹುದು?
Gilli ನಟನೆ ಗೆಲ್ಬೇಕು,
ಹಾ, ಯಾರ್ ಗೆಲ್ಬಹುದು?
Gilli ನಟನೆ
ಗಿಲ್ಲಿ ನಟನೆ ಗೆಲ್ತಾನೆ, Gilli ನಟನೆ ಗೆಲ್ಬೇಕು.
ಗೆಲ್ಲೇಬೇಕು ಅವನು.
ಹಾ ಹಾ
ಯಾಕೆ ಅಂದ್ರೆ ತುಂಬಾ ಬಡವ್ರ ಹುಡುಗ, ಬಡವ ಅಂದ್ಬಿಟ್ಟಲ್ಲ, ಅವನು ಅಲ್ಲಿ ಎಲ್ಲರಿಗೂ ಒಂದು ಬೆಲೆ ಕೊಡ್ತಾ ಇದ್ದಾನೆ.
ಹಾ ಹ್ಮ್ ಹ್ಮ್ ಅಲ್ಲ, ಈಗ ಆ ತರ ತಗೊಳಕ್ ಹೋದ್ರೆ ಚಂದ್ರಪ್ರಭಾನು ಬೆಲೆ ಕೊಡ್ತಾವ್ರಲ್ಲ.
ಅವನು ಅಷ್ಟು ಕಾಮಿಡಿ ಮಾಡ್ತಾ ಇಲ್ಲ ನೋಡಿ, ಬೇಕಾರೆ ಅಷ್ಟು ಕಾಮಿಡಿ ಕಮ್ಮಿ ಇದೆ ಒಂದು.
ಹ್ಮ್ ಹ್ಮ್
ಅವ್ನು ಮಾತಾಡಿದ್ರೆ ಏನ್ ಅನ್ಕೊಂಬಿಡ್ತಾರೋ, ಏನ್ ಕಾಮಿಡಿ ಮಾಡಿದ್ರೆ ಏನ್ ಅನ್ಕೋತಾರೋ ಅನ್ನೋ ಭಯದಲ್ಲಿದ್ದಾನೆ ಅವನು.
ಹ್ಮ್
ಮನ್ಸ್ ಬಿಟ್ಟು ಮಾತಾಡಿದ್ರೆ ಯಾರ ಅದೃಷ್ಟ ಯಾರಿಗೆ ಹೆಂಗಿದೆ ಯಾರಿಗ್ ಗೊತ್ತು.
ಹ್ಮ್ ಇನ್ನು ಧನುಷ್ ಧ್ರುವಂತ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಒಳ್ಳೇದಾಗ್ಬೋದು. ಸರ್, ಅವ್ರು ಅಷ್ಟೇನು ಆಟ ಆಡ್ತಾರ ಕಾಣಿಸ್ಕೊಳ್ತಿರ್ಲ, ಸುಮ್ಮನೆ ವೇಸ್ಟ್.
ಕಾಣಿಸ್ಕಂತಲೇ ಇಲ್ಲ.
ಅವರೆಲ್ಲ ಮನೆಯಲ್ಲಿ ಇಲ್ಲೇ ಇರ್ಬೋದಾಯ್ತು, ಏನಕ್ಕೆ ಹೋಗೋರು ಅಂತ ಅನ್ಸುತ್ತೆ.
ಹಾ ಹಾ
ಮುಂದೆ ಇನ್ನು ಮುಂದೆ ಏನಾದ್ರೂ ಆಪರ್ಚುನಿಟಿ ಸಿಕ್ಕಿರೋ ನಮ್ಮ ಆಟೋದವ್ರನ್ನ ಬಡವ್ರು ಅಂತ ಚಾಯ್ಸ್ ಮಾಡಿ ಕಳಿಸ್ಕೊಡ್ಬೇಕು. ಕಷ್ಟನ ಅಲ್ಲಿ ನಮ್ಮ ಆಟೋದವರು ಬಾಯ್ಬಿಟ್ಟು ಹೇಳ್ತಾರೆ, ನೋಡ್ಬೇಕು, ಚಾಯ್ಸ್ ಮಾಡಿ.
ಹ್ಮ್ ಹ್ಮ್ ಅಲ್ಲ, ಈಗ ಆಟೋ ಡ್ರೈವರ್ನ ಕಳ್ಸ್ಕೊಂಡ್ ಕೊಡ್ಬೇಕು. ಈಗ ಸುಮಾರು ಜನ ಈ ವರ್ಷದಲ್ಲಂತೂ ಎಲ್ರು ಕೇಳ್ತಾ ಇರೋದೇ ಅದು, ಆಟೋ ಡ್ರೈವರ್ನ ಕಳ್ಸ್ಕೊಂಡ್ ಕೊಡಿ, ಗಾಡಿ ಏನು ಕಾರು ಡ್ರೈವರ್ನ ಕಳ್ಸ್ಕೊಂಡ್ ಕೊಡಿ, cab drivers, lorry drivers ಗಳನ್ನ ಕಳ್ಸ್ಕೊಂಡ್ ಕೊಡಿ.
ಹಾ ಹೌದು ಹೌದು, cab driver, auto driver, ಮತ್ತೆ ಶೆಡ್ಗಳಲ್ಲಿ ಇರ್ತಾರಲ್ಲ ಅವ್ರನ್ನ ಚಾಯ್ಸ್ ಮಾಡ್ಬೇಕು.
ಹಾ ಹ್ಮ್
ಶೆಡ್ನವ್ರೇನು ಅವ್ರನ್ನು ಸುಮ್ಮನೆ ಬಂದಿರಲ್ಲ, ಕರ್ನಾಟಕದಲ್ಲಿ ಒಳ್ಳೆತನ ಇರೋರ್ ನೋಡಿ ಶೆಡ್ನಲ್ಲಿ ಇರೋರ್ನ ಚೇಂಜ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ, ಈಗ ಬಿಗ್ ಬಾಸ್ ಒಳಗಡೆ ಸೇರಿಸ್ಕೋಬೇಕು ಅಂದ್ರೆ ಏನಾದ್ರೂ ಟ್ಯಾಲೆಂಟ್ ಇರ್ಬೇಕು. ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಐತಿ?
ಸರ್, ಟ್ಯಾಲೆಂಟ್ ಏನ್ ಬೇಕಿಲ್ಲ
ಟ್ಯಾಲೆಂಟ್ ಇಲ್ಲ ಅಂದ್ರೆ ಜನಗಳು ಗುರ್ತಿಡಿಯಲ್ವಲ್ಲ.
ಸರ್. ನೋಡಿ ಸರ್,
ಈಗ ನೋಡಿ, ನೀವು Gilli NATA ಏನಕ್ಕೋಸ್ಕರ ಫೇಮಸ್ ಅಂದ್ರಿ?
ಅವ್ನು ಕಾಮಿಡಿ ಮಾಡ್ತಾ ಇರೋದ್ರಿಂದ ಬಂದು ಸರ್, ನಮಗೂ ಕಾಮಿಡಿಗೆ ಚಾನ್ಸ್ ಕೊಟ್ಟು ನಮಗೂ ಅದ್ರ ಬಗ್ಗೆ ಗೊತ್ತಿದ್ರೆ, ನಾವು ಟ್ಯಾಲೆಂಟ್ ಆಗಿದ್ರೆ ಗೊತ್ತಾಗುತ್ತೆ ಸರ್.
ಹ್ಮ್ ಹಾ
ನಾವು ಬೆಳಗ್ಗೆ ಎದ್ರೆ ಆಟೋ ಓಡಿಸೋರಿಗೆ ಟ್ಯಾಲೆಂಟ್ ಮಾಡೋದ್ರೆ ಎಲ್ಲಿ ಮಾಡ್ತೀವಿ? ಚಾಯ್ಸ್ ಮಾಡಿ ಹಾಕ್ಬೇಕು ಸರ್ ಒಳಗಡೆ.
ಹೌದು.
ಅವ್ರು ಏನು ಅನ್ನೋದು, ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಈಚೆ ಹೊರಗಡೆ ಬಿಡ್ತಾನೆ.
ಈಗ ಈ ವಿಡಿಯೋನ ಇಡೀ ಕರ್ನಾಟಕ ನೋಡ್ತಾ ಇರತ್ತೆ, ಬಿಗ್ ಬಾಸ್ ಟೀಮು ನೋಡುತ್ತೆ, ಓಕೆನಾ?
ಹೌದು ಸರ್. ಹಾ,
ನಿಮ್ಮನ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದ್ರೆ ನೀವು ಡೈಲಾಗ್ ಹೇಳ್ಬೇಕಾಗತ್ತೆ, ಡ್ಯಾನ್ಸ್ ಮಾಡ್ಬೇಕಾಗತ್ತೆ. ನೀವ್ ಯಾವ್ದಾದ್ರು ಒಂದ್ ಡೈಲಾಗ್ ಹೇಳ್ತೀರಾ, ಸಿನಿಮಾ ಡೈಲಾಗು, ಅಥವಾ ಯಾವ್ದಾದ್ರು ಹಾಡ್ ಹೇಳ್ತೀರಾ?
ಇಲ್ಲ ಸರ್, ನಮ್ಗೆ ಅವೆಲ್ಲ ಬರಲ್ಲ ಅಷ್ಟೇ.
ಹಾ, ಓಕೆ, ಖಂಡಿತ. Gilli NATA ಬಿಟ್ರೆ ಇನ್ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಹಾ, ನನ್ Gilli NATA ಬಿಟ್ರೆ ಕಾವ್ಯ ಗೆಲ್ಲು 100%.
ಕಾವ್ಯ ಗೆಲ್ಬೇಕು. ಈಗ ಜಂಟಿ ಜೋಡಿ ಇತ್ತು, ಈಗ ಒಂಟಿ ಮಾಡಕ್ ಬಿಟ್ಟವ್ರಲ್ಲ ಕಾವ್ಯನ ಮತ್ತೆ Gilli NATA.
ಹೌದು ಸರ್. ಹಾ, ಮಾಡಿದ್ರು ಹುಡುಗಿ ಒಳ್ಳೆ ಹುಡುಗಿ, ಬೆಲೆ ಎಲ್ಲರಿಗೂ ಬೆಲೆ ಕೊಡ್ತೈತಿ.
ಹಾ
ಇಲ್ಲಿವರೆಗೂ ಯಾರನ್ನು ಕೆಟ್ಟದಾಗಿ ಮಾತಾಡಿಲ್ಲ, ಒಂದ್ ಇದಿಲ್ಲ.
ಹ್ಮ್
ಆ ಹುಡುಗಿ ಆಟ ಏನೈತೆ ಅದ್ ಮಾಡ್ಕೊಂಡು ಹೋಯ್ತೈತೆ ಅಷ್ಟೇ.
ಹ್ಮ್
ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ನಿಂಗಮ್ಮ ಅಂತ.
ಏನ್ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ,
ತರಕಾರಿ ಮೆಣಸಿಕಾಯಿ ಏನೇನೋ ಮಾರಾಟ ಮಾಡ್ತಾ ಇದ್ದೀರಾ.
ಮಾರಾಟ ಮಾಡ್ತೀವಿ, ನೋಡ್ತೀವಿ.
ನೀವು ಬಿಗ್ ಬಾಸ್ ನೋಡ್ತೀರಕ್ಕ? ನಿಮ್ಗೆ ಯಾರು ಚೆನ್ನಾಗಿ ಆಡ್ತೀರಾ, ಯಾರು ಚೆನ್ನಾಗಿ ಆಡ್ತಿಲ್ಲ ಅಂತ ಅನ್ಸುತ್ತೆ ಹೇಳಕ್?
ಎಲ್ಲಾರು ಚೆನ್ನಾಗ್ ಆಡ್ತಾ ಇರ್ತಾರಪ್ಪ.
ಅದ್ರಲ್ಲಿ ನಿಮ್ಗೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತ ಅನ್ನಿಸ್ತಿಲ್ವಾ?
ಇಲ್ಲ, ಚೆನ್ನಾಗ್ ಆಡ್ತಾ ಇರ್ತಾರೆ. ನಾವು 10:30 11 ಗಂಟೆಗೆ ಅದನ್ನೇ ನೋಡ್ತಾ ಇರೋದು ಡೈಲಿ.
ಮತ್ತೆ ಡೈಲಿ. ಮತ್ತೆ ಈ ಸತೀಶ್ ಅವ್ರನ್ನ ಯಾಕೆ ಹೊರಗಡೆ ಕಳಿಸ್ಬಿಟ್ರು? ಡಾಗ್ಸ್ ನಾಯಿ
ಅವರು ಚೆನ್ನಾಗ್ ಆಡ್ತಾ ಇದ್ರಲ್ಲ ಡಾಕ್ಟ್ರು.
ಡಾಕ್ಟ್ರು ಡಾಕ್ಟ್ರಲ್ಲ ಅವರು, ನಾಯಿ ಇಟ್ಕೊಂಡಿದ್ದವರು.
ಹಾ ಹಾ, ಚೆನ್ನಾಗ್ ಆಡ್ತಾ ಇದ್ರಪ್ಪ ಅವ್ರು.
ಮತ್ತೆ ಕಳಿಸ್ಬಿಟ್ರೆ 3 ಗಂಟೆ ಹತ್ರ ನಿಮ್ಗೆ ಗೊತ್ತಿಲ್ವಾ?
ನಾವು ನನ್ನ ರಾತ್ರಿ ನೋಡ್ದಪ್ಪ, ಇವತ್ತು ಕಳ್ಸಿದಾರೋ
ಇವತ್ತು ಕಳ್ಸೋ ನಿಮ್ಗೆ ಗೊತ್ತಿಲ್ಲ?
ನಾವ್ ನೋಡಿಲ್ಲ. ಇವತ್ತು ನೈಟ್ ಹೋಗಿ ನೋಡ್ತೀವಿ ನಾವು.
ನೋಡಿ ಎಂತ ತಪ್ಪು ಮಾಡ್ಯಾರ, ಯಾರಿಗೂ ಹೇಳ್ತಾನೆ ನಿಮ್ಗೆ ಗೊತ್ತಿಲ್ವಕ್ಕ ಅದು?
ಹ್ಮ್. ಅದೇ ಇವಾಗ ಒಂದ್ ಹೊಸ್ತ ಒಂದ್ ಹುಡ್ಗಿ ಬಂದದ್ ನೋಡು, ಅವಳು ಚೆನ್ನಾಗ್ ಆಡ್ತಾವಳೆ, ರಕ್ಷಿತಾ.
ಹಾ ಹಾ, ಆ ಹುಡುಗಿ ಹೆಂಗ ಅನ್ಸುತ್ತೆ ನಿಮ್ಗೆ, ಏನ್ ಅನ್ಸುತ್ತೆ?
ಅವಳು ಚೆನ್ನಾಗ್ ಆಡ್ತಾ ಇದ್ದಪ್ಪ ಅಲ್ವೇ, ಪಾಪ ಅಳ್ತಿತ್ತು.
ಹಾ ಹಾ ಹಾ, ಯಾಕೆ ಅಳ್ತಿದ್ಲು?
ಅದೇನ್ ಬೇಡ ಅಂತ ಹೇಳ್ತಿದ್ರಲ್ಲ.
ಯಾರು ಬೇಡ ಅಂತಿದ್ರು?
ಅದೇ ಬಿಗ್ನೆಸ್ ಅವಳು ಏನೋ ಚೆನ್ನಾಗ್ ಆಡಲ್ಲ ಅಂತ ಅಂತ ಇದ್ರು. ಅವಳು ಅಳ್ತಿದ್ಲು ಪಾಪ, ಬಿಗ್
ಬಿಗ್ನೆಸ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡಲ್ಲ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡಲ್ಲ ಅಂತ.
ಅಂತ ಅಳ್ತಿದ್ಲಪ್ಪ ಅವಳು.
ಹಾ ಹಾ ಹಾ, ನೀವ್ ಈ Ashwini gowda ಯಾರು ಚೆನ್ನಾಗಿ ಆಡ್ತಾರಾ?
ಆಡ್ತಾರೆ ಎಲ್ಲ.
ಆಯ್ತು, ಅವ್ರು ಮಾತಾಡ್ತಾರಾ? ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. Lokesh sir.
ಏನ್ ಕೆಲಸ ಮಾಡ್ತೀರಾ?
Sir, auto driver.
Super ಆಗಿರೋ ಸಿಕ್ಕಿರ. ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಯಾರು ಆಡಲ್ಲ ಹೇಳಿ ಸರ್ ಅವ್ರಿಗೆ.
ಗಿಲ್ಲಿ ಸರ್, ಸೂಪರ್ ಆಗಿ ಆಡೋದು.
ಗಿಲ್ಲಿ ಅಲ್ಲ ಸರ್, ಎಲ್ಲೋದ್ರು ಬರೀ ಗಿಲ್ಲಿ ಗಿಲ್ಲಿ ಅಂತಲ್ಲ ಯಾಕೆ ಸರ್?
ಹಳ್ಳಿ ಪ್ರತಿಭೆ ಸರ್ ಅವನು.
ಹಳ್ಳಿ ಪ್ರತಿಭೆ ಅಂತನಾ?
ಹಾಂ, ರೈತರ ಮಗ, ಹಳ್ಳಿ ಪ್ರತಿಭೆ, ಅವನು ಬೆಳೆಸ್ಬೇಕು, ಅದಕ್ಕೆ ಸರ್.
ಹಾ ಹಾ ಹಾ, ರೈತರ ಮಗ. ಹಾ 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 ಹಾ, ಅದಕ್ಕೋಸ್ಕರ ಬೇರೆ ಇನ್ಯಾರು ಚೆನ್ನಾಗಿ ಆಡಲ್ಲ?
ಅದರಲ್ಲಿ ಚೆನ್ನಾಗಿ ಆಡ್ತಿರೋದಂದ್ರೆ ಅದ್ಯಾವುದೋ ಒಂದು ಇದರಿಂದ ಬರುತ್ತಲ್ಲ ಅವ್ರಿಗೆ, ರಕ್ಷಿತಾ.
ರಕ್ಷಿತಾ. ಹಾ ಹಾ ಹಾ, ಹೌಡಿ ಚೆನ್ನಾಗಿ ಆಡ್ತಿಲ್ಲ.
ಹಾಂ, ಅವ್ರಿಗೆ. ಹಾಂ,
Ashwini Gowda ಈಗ
Ashwini gowda ಅವಾಗ ಅವಾಗ ಕಿರಿಕ್ ಮಾಡ್ತಿರ್ತಾರಲ್ಲ.
ಅವರು ತುಂಬಾ ಕಿರಿಕ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಗಿಲ್ಲಿಗೆ.
ಗಿಲ್ಲಿಗೆ ಮತ್ತೆ
ಹಾ ಹಾ ಹಾ,
ಅವರು ಈ ವಾರ ಎಲಿಮಿನೇಟ್ ಆಗ್ಬೋದು ಅನ್ಸುತ್ತೆ ಸರ್.
ಓ, ನಿಮ್ ಪ್ರಕಾರ ಈ ವಾರ ಯಾರು ಹೊರಗಡೆ ಹೋಗ್ಬೇಕು ಅಂದ್ರೆ ಯಾರು ಹೋಗ್ಬೇಕು?
ಹಾ, ನಮ್ಮ ಪ್ರಕಾರ ಅಶ್ವಿನಿ ಗೌಡನೇ ಹೋಗ್ಬೇಕು ಅಂತ ಅನ್ಸುತ್ತೆ ನಮ್ಗೆ.
ಯಾಕೆ ಸರ್ Ashwini gowda ಎಲ್ಲೋದ್ರು ಬೇಜಾರು ಮಾಡ್ಕೊಂಡು ಹೇಳ್ತಿದ್ದೀರಾ?
ಎಲ್ಲೋದ್ರು ನಾವು ಎಲ್ಲೇ ಹೋದ್ರು ಕಿರಿಕೆ ಅಲ್ವಾ ಸರ್ ಅವರು.
ಕಿರಿಕಿ ಅವ್ರದ್ದು, ಅದಕ್ಕೋಸ್ಕರ ಅಂತೀರಾ?
ಹಾ, ಅದಕ್ಕೋಸ್ಕರ.
ಈಗ ಗಿಲ್ಲಿನ ನೀವು ಗೆಲ್ಬೇಕು ಗೆಲ್ಬೇಕು ಅಂತ ಇದ್ದೀರಾ, ಆದ್ರೆ ಗಿಲ್ಲಿಗೆ ಅವಾಗ ಅವಾಗ ಸಮಸ್ಯೆ ಆಗ್ತಾ ಇದೆ ಅವರಿಂದನೇ, ಏನ್ ಮಾಡೋದು?
ಹ್ಞೂ ಸರ್. ಈಗ ಬೆಳಿಬೇಕು ಅಂತ ಹೋದವ್ರಿಗೆ ತುಳಿಯೋದು ಜಾಸ್ತಿ ಸರ್ ಅವರು.
ಹಾ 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 ಹಾ,
ಈಗ ಎಲ್ಲೇ ಹೋದ್ರು ಅಷ್ಟೇನೆ, ಬೆಳಿಬೇಕು ಅಂತ ಹೋದ್ರೆ ತುಳಿಯೋರೇ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಸರ್.
ಹೌದೌದು. ಗಿಲ್ಲಿ ಯಾಕೆ ಅಷ್ಟೊಂದು ಇಷ್ಟ ನಿಮ್ಗೆ?
ರೈತರ ಮಗ, ಹಳ್ಳಿ ಪ್ರತಿಭೆ, ಅಂತವ್ರೆ ಮುಂದಕ್ಕೆ ಬರ್ಲಿ, ಬೆಳಿಬೇಕು ಅನ್ನೋ ನಮ್ಮ ಆಸೆ ಸರ್.
ಹ್ಮ್ ಹ್ಮ್ ಇನ್ ಬೇರೆ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇಲ್ಲ ಅನ್ಸುತ್ತೆ?
ಆಲ್ಮೋಸ್ಟ್ ನಮ್ಮ ಇದಕ್ಕೆ ಗಿಲ್ಲಿ ಒಬ್ಬ ಚೆನ್ನಾಗ್ ಆಡ್ತಾ ಇರೋದು, ಕಾವ್ಯ, ಆಮೇಲೆ ಇವ್ರು ಚಂದ್ರಣ್ಣ ಅವ್ರೇನು ಇದು ಅಷ್ಟರಲ್ಲೇನೆ
ಹ್ಮ್ ಹ್ಮ್ ಹಾ ಅಣ್ಣ, ಅಕಸ್ಮಾತು ಅಣ್ಣ, ಈಗ ಅಕಸ್ಮಾತು ಆಟೋದವ್ರ ಕಡೆಯಿಂದ ನಿಮ್ಗೆ ಒಂದು ಅವಕಾಶ ಸಿಕ್ಕಿ ಬಿಗ್ ಬಾಸ್ ಹೋದ್ರೆ ನೀವ್ ಹೆಂಗ್ ಆಟ ಆಡ್ತೀರಿ?
ಹೇಳಕ್ಕಾಗಲ್ಲ, ಆದ್ರೂ ತಕ್ಕಂತೆ ನಾವು ನಡ್ಕೊಬೇಕಲ್ವಾ.
ಏನ್ ನಡ್ಕತ್ತೆ, ನೀವೇನ್ ಪ್ರತಿಭೆ ಇದೆ ನಿಮ್ಗೆ ಹೋಗೋದಕ್ಕೆ?
ಈಗ ಏನು ಅಲ್ಲಿಗೆ ಹೋದ್ಮೇಲೆ ಏನು ಅಂತ ಗೊತ್ತಾಗುತ್ತೆ.
ಹೌದಾ, ಆಯ್ತಣ್ಣ.
ಎಲ್ಲ ಹಿಂಗೆ ತರ ನಡ್ಸ್ಕೊಂಡು ಹೋಗ್ಲಿ, ಚೆನ್ನಾಗಿ.
ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಗಿಲ್ಲಿನೇ ಗೆಲ್ಬೇಕು.
ಈಗ ನಿಮ್ ಮಿಸ್ಸಸ್ ನೋಡಿದ್ರೆ ಅಶ್ವಿನಿ ಗೆಲ್ಬೇಕು, ಮಹಿಳೆಯರು ಬರ್ಬೇಕು ಅಂತ ನೀವು ನೋಡಿದ್ರೆ
ಗಿಲ್ಲಿ ಅಂದ್ರೆ ಅವನು ಕಾಮಿಡಿಯಲ್ಲಿ ಎಲ್ಲರಲ್ಲೂ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾನೆ, ಫೇಮಸ್ ಆಗಿದ್ದಾನೆ.
ಹಾ ಹಾ
ಸ್ವಲ್ಪ ಬಡವ ಪಾಪ, ಅವನು ಗೆದ್ರೆ ಜನಕ್ಕೆ ಒಳ್ಳೇದು ಹೇಳೋದು.
ಹಾ ಹಾ ಜನಕ್ ಗಿಲ್ಲಿ ಏನ್ ಒಳ್ಳೇದ್ ಮಾಡ್ತಾನೆ?
ಅಂದ್ರೆ ಎಲ್ಲರನ್ನೂ ನಗನಗಿಸ್ತಾ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ.
ಹ್ಮ್ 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 ಓಕೆ.
ಹಂಗಾಗಿ ಅವನೇ ಬರಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ.
ಹಾ
ಅಣ್ಣ, ಈಗ ನಿಮ್ಮ ಮನೆಯವ್ರು ಹೇಳಿದ್ರು, ನಿಮ್ ಮನೆಯವ್ರು ಹೇಳ್ತಾರೆ ನಮ್ಗೆ Ashwini gowda ಗೆಲ್ಲಿ ಅಂತ.
ಹ್ಮ್ ಹ್ಮ್
ನಿಮ್ಗೆ ಯಾಕೆ Ashwini gowda ಗೆಲ್ಬಾರ್ದು ಅನ್ಸುತ್ತೆ?
ಇಲ್ಲಿ ಗೆಲ್ಬಾರದು ಅಂತ ಹೇಳ್ತಲ್ಲ, ಗೆಲ್ಬೇಕಿಲ್ತ ಅಂತಲೇ ಅವರಲ್ಲಿ ಶ್ರೀಮಂತಿಕೆ ಜಾಸ್ತಿ ಸ್ವಲ್ಪ, ಬಡವ ಅವ್ರ ಲೆವೆಲಿಗೆ ಬಡವರು ಬರ್ಬೇಕಲ್ಲ, ಎಲ್ಲ ಅವ್ರ ಎಲ್ಲರೂ ಅವ್ರ ತರಾನೇ ಇರ್ಬೇಕಲ್ಲ.
ಹಾ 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 ಹಾ, ಓಹೋ,
ಹಾ
ಅಂದ್ರೆ ನೀವು ಶ್ರಮಜೀವಿ, ನೀವು ಶ್ರಮ ಪಟ್ಟು ಬಂದವರು, ಅದಕ್ಕೋಸ್ಕರ ಆ ತರ ಯೋಚನೆ ಮಾಡ್ತಾ ಇದ್ದೀರಾ.
ಸಾಕು. ಹ್ಮ್
ಹಾ ಹಾ ಹ್ಮ್.
ಓಕೆ, ನಿಮ್ ಪ್ರಕಾರ Gilli NATA ಗೆಲ್ಬೇಕು. ಓಕೆ, ಈ ವಾರ ಯಾರು ಎಲಿಮಿನೇಷನ್ ಆಗ್ತಾರೆ?
ಅಂದ್ರೆ ಯಾರು ಹೊರಗಡೆ ಹೋಗ್ಬೇಕು?
ಈ ವಾರ ಅವರೇ ಹೋಗ್ಬೇಕು. ಶ್ಯಾಮ್
ಯಾರು ಸರ್?
ಶಾಂಪು ಅಲ್ಲೇ ಹೋಗಾಯ್ತು,
ಹೋಗಾಯ್ತಾ? ಅದು ನೋಡಿಲ್ಲ ವಾರ.
ಫುಲ್ ಖುಷಿ ನಿಮ್ಗೆ ಹೋಗಾಯ್ತಾ ಅಂತ.
ಹಾ,
ಶಾಂಪು ಹೋಗಾಯ್ತು. ಬೇರೆ
ಬೇರೆ ಯಾರು ಹೋಗ್ಬೇಕು, ಚೆನ್ನಾಗಿ ಆಡ್ತಾರೆ,
ಸರ್
ಎಲ್ಲರೂ
ಚೆನ್ನಾಗಿ ಆಡ್ತಾರೆ.
ನಿಮ್ಮ ಮನೇಲಿ ಅವ್ರಿಗೆ ಸತೀಶ್ ಅವ್ರಿಗೆ ಶಾಂಪು ಅಂತ ಹೆಸರಿಟ್ಬಿಟ್ಟಿದ್ದೀರಾ? ಶಾಂಪು ಅಂತಿದ್ದೀರಲ್ಲ.
ಶಾಂಪು ಸತೀಶ್ ಅಂತ, ಡಾಗ್ ಸತೀಶ್ ಅಂತ ಇದ್ರು, ಈಗ ಶಾಂಪು ಸತೀಶ್.
ಸಾಕು ಸಾಕು ಸಾಕು. ಹಾ, ಸಾಕು, ಚೆನ್ನಾಗಿ ಆಡ್ತಾರೆ.
ಏನಿಲ್ಲ ಮೇಡಮ್, ಟ್ರೆಂಡ್ ಆಗುತ್ತೆ ಅದೇನು.